ನಮ್ಮ ಪಂಚಮಸಲಿ ಪೀಠದ ಮೊದಲ ಉದ್ದೇಶವೇ ನಮ್ಮ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ತರುವಂಥದ್ದು ನಮ್ಮ ನಮ್ಮ ಸಮುದಾಯದ ರಾಜಕಾರಣಿಗಳಿಗೆ ಅನ್ಯಾಯವಾದಾಗ ಧ್ವನಿ ಎತ್ತುವಂಥದ್ದು ನನ್ನ ಮೂಲ ಕರ್ತವ್ಯ ಹಾಗಾಗಿ ನನ್ನ ಸಮಾಜ ಯಾವತ್ತು ನಮ್ಮ ಸಮಾಜ ನಮ್ಮ ಸಮಾಜದಲ್ಲಿ ನಮ್ಮ ಸಮಾಜ ದುಡಿದಂಥ ಯಾವುದೇ ಪಕ್ಷದ ಯಾವುದೇ ರಾಜಕಾರಣಿಗಳಿದ್ದಾಗ ಸಹ ಅವರು ಅನ್ಯಾಯವಾದಾಗ ನಾನು ಧ್ವನಿ ಎತ್ತಿದ ಬಂದೇನೆ ಆ ಪ್ರಕಾರವಾಗಿ ಈ ಮೀಸಲಾತಿ ಹೋರಾಟ ಶುರು ಮಾಡಿದ ಮೇಲೆ ಮೀಸಲಾತಿ ಹೋರಾಟಕ್ಕೆ ತನುಮನ ಧನದಿಂದ ಪ್ರಾಮಾಣಿಕವಾಗಿ ನಿಸ್ವಾರ್ಥವಾಗಿ ಸಮಾಜಕ್ಕೆ ಮೋಸ ಮಾಡಲಾಡ್ದಾನೆ ಸಮಾಜ ಪರವಾಗಿ ಯಾರು ನಿಂತಿರ್ತಾರೋ ಅವ್ರ ಕಷ್ಟ ಕಾಲದಲ್ಲಿ ಅವ್ರ ಜೊತೆ ನಿಲ್ಲುವಂಥದ್ದು ನನ್ನ ನಮ್ಮ ಸಮಾಜದ ಮೊದಲ ಕರ್ತವ್ಯ ಆ ಪ್ರಕಾರವಾಗಿ ಈ ಮೀಸಲಾತಿ ಚಳವಳಿಯಲ್ಲಿ ಅಗ್ರಗಣ್ಯರಾಗಿ ನಿಂತ್ಕೊಂಡು ಹೋರಾಟ ದುಡ್ಡಿರ್ತಕ್ಕಂಥ ಬಿಜಾಪುರ ಶಾಸಕರು ಮತ್ತು ಕೇಂದ್ರದ ಮಾಜಿ ಸಚಿವರು ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಚಿಂತಕರು ಆಗಿರ್ತಕ್ಕಂಥ ಬಸವಪಾಟಿ ಯತ್ನಾಳ್ ಅವರಿಗೆ ಆ ಪಕ್ಷದ ವರಿಷ್ಠ ದಿಢೀರನೆ ಉಚ್ಚಾಟ ಕ್ರಮ ಕೈಗೊಂಡಿದ್ದು ನಮ್ಮ ಸಮುದಾಯದ ಜನರಿಗೆ ನೋವು ಉಂಟಾಗಿದೆ ಹಾಗಾಗಿ ಅವ್ರು ಕಷ್ಟ ಕಾಲದಲ್ಲಿ ಒಬ್ಬ ಗುರುಗಳಾಗಿ ಸಮಾಜದ ಜನರು ಇವತ್ತು ಬೆಂಬಲ ನಿಂತಿರ್ತಕ್ಕಂಥ ತಪ್ಪೇನೇ ಇಲ್ಲ ಎಲ್ಲ ಜನಾಂಗದ ಗುರುಗಳು ಸಹ ಆಯಾ ಜನಾಂಗದ ರಾಜಕಾರಣ ಅನ್ಯಾಯವಾದಾಗ ಅವರು ಧ್ವನಿಯ ನಿಲ್ತಾರೆ ಆ ಉದ್ದೇಶಕ್ಕೆ ನಾವು ನಿಲ್ತೇವೆ ಅದು ನನ್ನ ಕರ್ತವ್ಯ ನಮ್ಮ ಸಮಾಜ ನಮ್ಮ ನಾಯಕರು ನಮ್ಮ ಹೋರಾಟ ನಮ್ಮ ಹೋರಾಟ ಬಗ್ಗೆ ನಮ್ಮ ಸಮಾಜದ ಬಗ್ಗೆ ಇನ್ನೊಬ್ಬರು ಮುಗಿ ತೋರಿಸುವಂಥದ್ದು ಅವಶ್ಯಕತೆ ಇಲ್ಲ ಅವರಿಗೂ ನಮ್ಮ ಸಮಾಜಕ್ಕೆ ಯಾವುದೂ ಸಂಬಂಧವಿಲ್ಲ ನಮ್ಮ ಸಮಾಜದ ಬೆಳವಣಿಗೆ ಸಹಿಸಲಾರ್ದೆ ನಮ್ಮ ಸಮಾಜದ ಒಗ್ಗಟ್ಟನ್ನು ಸಹಿಸಲಾರ್ದಾನೆ ನಮ್ಮ ರಾಜಕಾರಣಿಗಳು ಬೆಳೆಯುವಂಥ ಸಹಿಸಲಾರ್ದೇ ಹೊಟ್ಟೆ ಕೆಚ್ಚಿಂದ ಕೆಲವರು ಮಾತಾಡ್ತಾರೆ ಅದು ಅವ್ರ ಸ್ವಭಾವ ಹಾಗಾಗಿ ಅಂಥವ್ರ ಬಗ್ಗೆ ನಾನು ಏನು ಹೇಳ್ಕೊಲ್ಲ ನಮ್ಮ ಸಮಾಜ ಯಾವುದೇ ಪಕ್ಷ ಇರಲಿ ಯಾವುದೇ ವ್ಯಕ್ತಿ ಇರಲಿ ಒಬ್ಬ ದನಕಾಯ ಹುಡುಗನೂ ನಾನು ಹೋರಾಟ ಬೆಂಬಲ ಕೊಟ್ಟರೆ ಅವನ ಕಷ್ಟಕ್ಕೆ ಸ್ಪಂದಿಸುವಂಥದ್ದು ನನ್ನ ಕರ್ತವ್ಯ ಅದಕ್ಕೆ ನಾನು ಬದ್ಧ ತಿಂದಿದ್ದೇನೆ ಆದರೆ ಈ ಹೋರಾಟ ಶುರು ಆದಮೇಲೆ ಮುಂಚೆನಿತ್ತು ಯಾರೇ ನಮ್ಮ ಸಮಾಜ ನಮ್ಮ ಸಮಾಜ ಸ್ಪಂದನೆ ಮಾಡಿರಲಿ ಬಿಟ್ಟಿರಲಿ ಅವ್ನು ಅನ್ಯಾಯವಾದವನು ನಿತ್ಕೊತಿದ್ದೀವಿ ಈ ಹೋರಾಟ ಶುರು ಮಾಡಿದ ಮೇಲೆ ಹೋರಾಟಕ್ಕೆ ಯಾರು ದುಡಿದಂಥರು ಅವರಿಗೇನಾದರೂ ಅನ್ಯಾಯವಾದಾಗ ಅಂತರ್ ಪರವಾಗಿ ನಿಲ್ಲುವಂಥದ್ದು ನಮ್ಮ ಸಮಾಜ ಹೋರಾಟಗಳ ಹೋರಾಟದ ಕರ್ತವ್ಯ ಅದು ಒಬ್ಬ ಸಾಮಾನ್ಯ ವ್ಯಕ್ತಿ ವ್ಯಕ್ತಿಗಳಿರ್ಬೋದು ಒಬ್ಬ ರಾಜಕಾರಣಿ ಇರ್ಬೋದು ಒಬ್ಬ ಹುಡುಗಿ ಹುಡುಗಿರ್ಬೋದು ಒಬ್ಬ ಊರಿನ ಸೌಕರ್ಯ ಇರ್ಬೋದು ಅಲ್ಲ ಪಾಪ ನೋಡಿ ನಾನು ಅತಿ ಹೆಚ್ಚು ಬೆಂಬಲ ನಿಂತಿದ್ದೆ ವಿಜಯಾನಂದ ಅವರಿಗೆ ಅವ್ರು ಅವರ ರಾಜಕೀಯ ಜೀವನದ ಪ್ರತಿಯೊಂದು ಏರಿಳಿತಗಳಲ್ಲಿ ಅವ್ರಿಗೆ ಅನ್ಯಾಯವಾದಾಗ ಯಾವತ್ತೋನಿ ಆಗಿದ್ದೀನಿ ಆ ಪ್ರಕಾರವಾಗಿ ಅದನ್ನು ಅವ್ರು ಮರ್ತಿರೋ ಬಂದು ಕಾಣಿಸುತ್ತೆ ನೆನಪು ಪಾಠಕ್ಕೆ ಇಚ್ಛೆ ಪಡ್ತೀನಿ ಅವ್ರಿಗೂ ಬೆನ್ನೋಳು ನಿಂತಿದ್ದೀನಿ ನಮ್ಮ ಇಣೇ ಕುಲ್ಕರ್ಣ ಅನ್ಯಾಯವಾದಾಗು ಅವ್ರು ಬಿ ಬೆನ್ನೋಲು ನಿಂತಿದ್ದೀನಿ ಯಾರು ಪಕ್ಷಾತೀತವಾಗಿ ನಿಮಗೆಲ್ಲ ಮಾಧ್ಯಮದ ಗೊತ್ತಿದೆ ಯಾವ ಒಬ್ಬ ಅವ್ರಿಗೇನಾದರೂ ಟಿಕೆಟ್ ತಪ್ಪಿದಾಗೂ ಬೆನ್ನೋಲು ನಿಂತಿದ್ದೀನಿ ಅವ್ರ ಪಕ್ಷ ಅನ್ಯಾಯವಾದಾಗೂ ಬೆಂಬಲಿ ನಿಂತಾನೆ ಅವ್ರಿಗೆ ಏನಾದರೂ ತೊಂದರೆ ಆದಾಗೂ ಬೆಂಬಲ ನಿಂತೀನಿ ಹೀಗೆಲ್ಲ ನಿಂತೇನೆ ಆಗ ಅವ್ರಿಗೆ ಬೆಂಬಲ ನಿಂತಾಗ ಖುಷಿಪಟ್ಟಂಥ ರಾಜಕಾರಣಿಗಳು ಇನ್ನೊಬ್ಬರಿಗೂ ಅನ್ಯಾಯವಾದಾಗ ನಿಂತ ಸಂದರ್ಭದಲ್ಲಿ ಅದೇ ರೀತಿ ಸ್ವಾಗತ ಮಾಡೋ ಪ್ರಯತ್ನ ಮಾಡೋಕೆ ಹೊರತು ಅದನ್ನು ರಾಜಕೀಯ ದೃಷ್ಟಿ ನೋಡಬಾರ್ದು ನನಗೆ ನನಗೆ ರಾಜಕೀಯ ಪಕ್ಷ ಮುಖ್ಯ ಅಲ್ಲ ರಾಜಕಾರಣಿಗಳು ಯಾವ ಪಕ್ಷದಲ್ಲಿ ಅನ್ನೋದು ಮುಖ್ಯ ಅಲ್ಲ ನಮ್ಮ ಸಮಾಜಕ್ಕೆ ಆ ವ್ಯಕ್ತಿ ಏನು ಮಾಡ್ಯನ ಭಾಳ ಮುಖ್ಯ ಹೈಕಮಾಂಡ್ ಏನು ಹೇಳ್ತೀರಿ ನಾನಂತೂ ಬೆಳಗಾವಿಯಲ್ಲಿ ನಮ್ಮ ಸಮಾಜದ ತುರ್ತು ಸಭೆ ಕರೆದು ನಿರ್ಣಯ ಮಾಡಿದಿರಿ ಹತ್ತನೇ ತಾರೀಕಿನ ಒಳಗಾಗಿಯೇ ರಾಜ್ಯಾದ್ಯಂತ ನಮ್ಮ ಸಮಾಜ ಬಾಂಧವರು ನೀವೆಲ್ಲರೂ ಸಹ ಏನು ಉಚ್ಚಾಟನೆ ಆದೇಶವನ್ನು ರದ್ದುಪಡಿಸ್ಬೇಕು ಅಂತೇಳಿ ಹೋರಾಟ ಮಾಡಿರಿ ಮತ್ತು ಬಸವನ ಪಾಟೀಲ್ ಯತ್ನಾಳ್ ಅವರ ಈ ಉಚ್ಚಾಟನೆಗೆ ಮೂಲ ಕಾರಣಕರ್ತ ಯಾರಿದ್ದಾರೆ ಅಂತರ ವಿರುದ್ಧವಾಗಿ ಪ್ರತಿಭಟನೆ ಮಾಡಿ ಪ್ರತಿ ಹಳ್ಳಿ ಪ್ರತಿ ತಾಲೂಕು ಪ್ರತಿ ಜಿಲ್ಲೆಯಲ್ಲಿ ಹೋರಾಟ ಮಾಡಿರಿ ಈ ಹೋರಾಟ ಯಾವುದೇ ಕಾರಣಕ್ಕೂ ಬಿ ಜೆ ಪಕ್ಷದ ವಿರುದ್ಧ ಹೋರಾಟ ಆಗಬಾರ್ದು ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರಾಗಿರ್ಬೋದು ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಾರೆ ನಡ್ಡಾ ಅವರ ವಿರುದ್ಧ ಹೋರಾಟ ಅಲ್ಲ ಬಸವಣ್ಣ ಪಾರ್ಟಿಗಳ ಉಚ್ಚಾಟನೆಗೆ ಯಾವ ವ್ಯಕ್ತಿ ಕಾರಣವಾಗಿದ್ದಲ್ಲ ವಿರುದ್ಧ ಹೋರಾಟ ಮತ್ತು ಉಚ್ಚಾಟನೆ ಆದೇಶವನ್ನು ರದ್ದುಪಡಿಸುವಂಥ ಎರಡು ಉದ್ದೇಶ ಇಟ್ಟುಕೊಂಡು ಪ್ರತಿ ಹಳ್ಳಿಯಲ್ಲಿ ಹತ್ತನೇ ತಾರೀಕು ಒಳಗಾಗಿದೆ ಏನು ಏಪ್ರಿಲ್ ಹತ್ತನೇ ತಾರೀಕು ಎಲ್ಲ ನಮ್ಮ ಸಮಾಜ ಬೀದರ್ದ ಹಿಡ್ಕೊಂಡು ಚಾಮರಾಜನಗರ ಗೌಡಲಿಂಗ ಆಯಿತು ಮಲೆಗೌಡ ಲಿಂಗಾಯಿತರು ದೀಕ್ಷಾ ಲಿಂಗಾಯತ್ರು ಪಂಚಮಿ ಸಾಹಿಗಳು ನೀವೆಲ್ಲರೂ ಸಹ ಎಲ್ಲ ಸಮುದಾಯಗಳನ್ನ ಕಟ್ಟಿಕೊಂಡು ಯಾಕಂದರೆ ಬಸವನಗೌಡರು ಒಂದು ಸಮುದಾಯಕ್ಕೆ ಸೀಮಿತರಲ್ಲ ಎಲ್ಲ ಜನಾಂಗದವ್ರ ಪರವಾಗಿ ಅಧಿವೇಶನ ಧ್ವನಿ ಎತ್ತಿದ್ದಾರೆ ಮನೆಗೆ ಅನೇಕ ಹಿಂದೂಪರ ಸಂಘಟನೆಯವ್ರ ಬೆಂಬಲ ಅವರೆಲ್ಲರೂ ಕಟ್ಕೊಂಡು ನೀವು ಆ ಪಕ್ಷದ ಹೈಕಮಾಂಡಿಗೆ ಒತ್ತಡ ಹಾಕಿರಿ ಆ ಒಂದು ಉಚ್ಚಾರಣೆ ಆದೇಶವನ್ನು ರದ್ದುಪಡಿಸುವಾಗಿ ಒತ್ತಡ ಹಾಕಿರಿ ಆ ರೀತಿ ಹೋರಾಟ ಮಾಡಿರಿ ನಾನು ಹತ್ತನೇ ತಾರೀಕು ಒಳಗೆ ಹತ್ತನೇ ತಾರೀಕಿನವರೆಗೇ ಅವ್ರಿಗೆ ನಾವು ಗಡುವು ಕೊಟ್ಟಿದ್ದೀನಿ ಆ ಬಿ ಜೆ ಪಿ ವರಿಷ್ಠಿಗೆ ಕೂಡಲೇ ಆದೇಶ್ ಪಡಿಸ್ಬೇಕು ಅಂತೇಳಿ ಒಂದು ವೇಳೆ ರದ್ದು ಪಡಿಸ್ತೇವೆ ಬಂದರೆ ನಾವು ಹದಿಮೂರು ತಾರೀಕು ಏಪ್ರಿಲ್ ಹದಿಮೂರು ತಾರೀಕು ಬೆಳಗಾವಿಯಲ್ಲಿ ಒಂದು ಬೃಹತ್ ಪ್ರತಿಭಟನಾ ಸಭೆ ಮಾಡಬೇಕಾದ್ರೆ ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನಾ ಸಭೆಯನ್ನು ಮಾಡಬೇಕು ಅಂತ ನಾವು ತೀರ್ಮಾನ ತೆಗೆದುಕೊಂಡಿವಿ ನಾನು ಜೊತೆ ಏನಾದರೂ ಮಾತಾಡಿದ್ರೆ ನಾನು ಇನ್ನೇ ಮಾತಾಡಿದ್ದೀನಿ ಏನು ಬೆಳೆ ಮಾತಾಡಿದ್ದೀನಿ ಅವ್ರು ನನಗೆ ಧೈರ್ಯ ಹೇಳಿದರು ನಾವು ವಿಚಲಿತರಾಗಬೇಡ್ರಿ ನಿಮ್ಮ ಜೊತೆ ಸಮಾಜ ಇದೆ ಅಂತ ಇಲ್ಲ ನಾನು ಗಟ್ಟಿದ್ದೀನಿ ನಮ್ಮ ಜನರಿಗೆ ಹೇಳ್ರಿ ನನಗೇನೂ ಆಗಲ್ಲ ದೇವರು ನನ್ನ ಜೊತೆಗಾದರೆ ಇದು ಸುಧಾರಣೆ ಮಾದಗಳಿಗೆ ಮತ್ತು ಸಮಾಜ ಕಟ್ಟುವಂಥ ವ್ಯಕ್ತಿಗಳಿಗೆ ರಾಷ್ಟ್ರ ಕಟ್ಟುವಂಥ ವ್ಯಕ್ತಿಗಳಿಗೆ ಈ ರೀತಿಯಾಗಿರ್ತಕ್ಕಂಥದ್ದು ಜೀವನದಲ್ಲಿರ್ತಿರ ಸಹಜ ನಾನು ಗಟ್ಟಿ ಅದನ್ನು ಅದು ಒತ್ತಿಗೆಲ್ಲ ಸಮಾಜ ಬಂದರೆ ಅದೇ ರೀತಿ ಹೇಳ್ರಿ ಅಪ್ಪ ಅಂತ ಅವರು ಅದು ಅಪ್ರಿಗೆ ನಮ್ಮ ಜನಾಂಗದ ಎಲ್ಲ ಏನು ಮೂರು ಪಕ್ಷಗಳಿರ್ಬೋದು ಅಥವಾ ಪ್ರಮುಖ ಎರಡು ಪಕ್ಷಗಳು ಆ ಪಕ್ಷದ ಒಳಗಿರ್ತಕ್ಕಂಥ ಮೀಸಲಾತಿ ಹೋರಾಟಕ್ಕೆ ಯಾರು ದುಡ್ದಾರೋ ಅಂಥವ್ರೆ ಮಂತ್ರಿ ಸ್ಥಾನವೂ ಕೊಡಲಿಲ್ಲ ಅತ್ತಿಕ್ಕೂ ಪ್ರಯತ್ನ ಅವರಲ್ಲಿ ಮಾಡಿದ್ದಾರೆ ಈ ಪಕ್ಷದೊಳಗೆ ಸಹ ಹೋರಾಟ ಮುಂಚೆ ನಾಯಕರು ಮಾಡಿದರು ಒಟ್ಟಾರೆ ಪಂಚಮಸಾಲಿ ಮೀಸಲಾತಿ ಹೋರಾಟಗಾರನ ಟಾರ್ಗೆಟ್ ಮಾಡೋ ಕೆಲಸವನ್ನು ಎರಡೂ ರಾಷ್ಟ್ರೀಯ ಪಕ್ಷಗಳಾಗಿದೆ ಅಂಥ ಸಂದರ್ಭದಲ್ಲಿ ನಾನು ಧ್ವನಿ ಎತ್ತೀನಿ ಈಗ ಇವರು ಮುಖ್ಯವಾಗಿ ಬಸವ್ರು ಪಾಟೀಲ್ ವಿಷಯ ಈಗ ಎಸ್ ಸಿ ಸಿ ಪಾಟೀಲ್ರು ಅರವಿಂದ್ ಗೆಲ್ಲಾದ್ರು ಹಿರಣ್ಯ ಕಡಾಡಿ ಅವರು ಸಿದ್ದು ಸೌದಿ ಅವರೆಲ್ಲರೂ ನನ್ನ ಅಧಿವೇಶನದಲ್ಲಿ ಧ್ವನಿ ಎತ್ತಿದ್ರು ನೇರವಾಗಿ ನಮ್ಮ ಸಮಾಜದ ಪರವಾಗಿ ವಿನಯ್ ಕುಲಕರ್ಣರು ನೇರವಾಗಿ ಗಾ ಪೊಲೀಸ್ ಘಾಟಿಟನ್ನು ಖಂಡಿಸಿದರು ರಾಜಕಾವ್ಯರು ಮಾತಾಡಿದರು ಹಾಗಾಗಿ ನಮ್ಮ ಜನಕ್ಕೆ ಏನಾಗೈತಿ ಹೋರಾಟ ಶುರು ಮಾಡಿದ್ವಿ ಇವ್ರು ಗಟ್ಟೆ ಇದುಕೊಂಡ್ರಲ್ಲಪ್ಪ ಆ ಪಕ್ಷ ಆದ್ರೂ ಸರ್ಕಾರ ಆದ್ರೂ ಬಸ್ಸು ನೋಡ್ರಂತೂ ಅವ್ರ ಪಕ್ಷ ಇದ್ದಾಗಲೂ ಹೋರಾಟ ಮಾಡಿದ್ರು ಅವ್ರ ಮುಖ್ಯಮಂತ್ರಿನ ಎದುರು ಹಾಕೊಂಡ್ರು ಅವ್ರ ಪಕ್ಷ ಇಲ್ಲ ಅಂತ ಕುಂತು ಇಲ್ಲೂ ಹೋರಾಟ ಮಾಡೋದು ಹಾಗಾಗಿ ನಮ್ಮ ಜನರಿಗೆ ಏನಪ್ಪ ಅಂದರೆ ಅಸಂಘಟಿತ ಪಂಚಮಶಾಲಿ ಸಮಾಜಕ್ಕೆ ಒಬ್ಬ ಧೀಮಂತ ನಾಯಕತ್ವದ ಕೊರತೆ ಇತ್ತು ಈಗ ಎಲ್ಲರೂ ಗೌಡರು ಆ ವ್ಯಕ್ತಿತ್ವ ನೋಡಿ ಎಲ್ಲರೂ ಅವ್ರ ಪರವಾಗಿ ವಾಲಂಟಿಯರ್ ಮಾಡಕತ್ತಾರೆ ನಾನು ಯಾರಿಗೂ ಸಹ ಕರೆ ಕೊಟ್ಟಿಲ್ಲ ಪ್ರತಿ ಹಳ್ಳಿ ಹಳ್ಳಿಗೆ ಇವರು ಪ್ರತಿಭಟನೆ ಮಾಡಕತ್ತಾರೆ ಅಂದರೆ ಅವ್ರ ವ್ಯಕ್ತಿತ್ವ ಅವರ ನಿಷ್ಠೆ ಅವ್ರ ಸಮಾಜ ಕಳಕಳೆ ನೋಡ್ಕೊಂಡು ಮಾಡಕತ್ತಾರೆ ಉದ್ದೇಶ ಅವರು ಉಳಿದವರು ಅವ್ರನ್ನ ರಾಜಕೀಯ ನೋಡ್ತಾರೆ ನಾವು ರಾಜಕೀಯ ನೋಡ್ತೇವೆ ನಮ್ಮ ಸಮಾಜದ ಒಬ್ಬ ನಾಯಕನಿಗೆ ಅನ್ಯಾಯವಾದಾಗ ಅವ್ರ ಕಷ್ಟ ಇರಬೇಕು ಟಾರ್ಗೆಟ್ ಮಾಡ್ತಾ ಇದ್ದೀವಿ ಮಾಡ್ತಾ ಇಲ್ಲ ನೀವೆಲ್ಲ ಬಹಳ ತಪ್ಪುಕೊಂಡಿದ್ರಿ ನಾವು ಬಿಜೆಪಿ ಪಕ್ಷ ನಮ್ಮ ಜನಗಳನ್ನ ಟಾರ್ಗೆಟ್ ಇಲ್ಲ ನಾವು ಬಿಜೆಪಿ ಪಕ್ಷವನ್ನು ಟಾರ್ಗೆಟ್ ಮಾಡ್ತಿಲ್ಲ ಆ ಪಕ್ಷದ ಒಳಗಿರ್ತಕ್ಕಂಥ ಕೆಲವು ವ್ಯಕ್ತಿಗಳು ಪಾಟೀಲ್ ಯತ್ನಾಳ್ ಅವರ ಏಳಿಗೆಯನ್ನು ಸಹಿಸಲಾರ್ದೆ ಕುತಂತ್ರದ ಮೂಲಕ ಉಚ್ಚಾಟ ಮಾಡಲ್ಲ ಅವರು ನಮ್ಮ ಜನಾಗ ಟಾರ್ಗೆಟ್ ಮಾಡಕ ಯಾರಂತ ನಾನು ಅವ್ರ ಹೆಸರನ್ನು ಹೇಳಿ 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 ನಾನು ಯಾಕೆ ನನ್ನ ಟೈಮ್ ವೇಸ್ಟ್ ಮಾಡ್ಕೋಬೇಕು ನಾನು ನಾಲ್ಗೆ ಕೋಲಸ ಮಾಡ್ಕೋಬೇಕು ಅದು ಜಗ ಜಾಹೀರಾಗ್ಬಿಟ್ಟೈತಿ ಜಗ ಜಾಹೀರಾಗ್ಬಿಟ್ಟೈತಿಲ್ಲ ನಾನು ಯಾಕೆ ಅದನ್ನ ಹೇಳೋಕ್ ಹೋದು ನಾನು ಅದು ಹೇಳೋಕ್ ಹೋದ ಯಾರಂತೇಳಿ ಪ್ರತಿ ಹಳ್ಳಿ ಹಿಡ್ಕ ಹಳ್ಳಿ ಹಿಡ್ಕೊಂಡು ದಿಲ್ಲಿವರೆಗೆ ಗೊತ್ತೈತಿ ಪಂಚಮಸಾಲಿ ಸಮಾಜದ ನಾಯಕರನ್ನು ಯಾರು ಬಿಜೆಪಿ ಪಡೆ ಇರ್ತಕ್ಕಂಥ ಕೆಲವು ವ್ಯಕ್ತಿಗಳು ಯಾರು ಟಾರ್ಗೆಟ್ ಮಾಡ್ಕೊಂಡ ಎಲ್ಲರೂ ಗೊತ್ತೈತಿ ಏನು ಗೊತ್ತಿಲ್ಲರಿ ಯಾರು ಅಲ್ಲ ಯಾರೇ ಗೊತ್ತು ನೀವು ತಿಳ್ಕೊಳ್ರಿ ಅಷ್ಟೇ ನಾನಾ ಯಾಕೆ ಹೋಗಲಿ ನಾನು ಕಲ್ತು ಕಲ್ತ್ಬಿಟ್ಟೆ ನಿಮಗೆಲ್ಲ ಅಂತ ಏ ಆದ್ರ ನನಗೆ ಗೊತ್ತಿಲ್ಲ ನೋಡಿ ನಾನು ಹೇಳ್ತೇನೆ ಅಲ್ರಿ ಬಸಗೌಡ ಪಾಟೀಲ್ ಅವರು ತಮ್ಮ ಮುಂದಿನ ಉತ್ತರ ಕರ್ನಾಟಕ ಅಭಿವೃದ್ಧಿ ಕುರಿತು ದೇಶದ ರಕ್ಷಣೆ ಕುರಿತು ಕೃಷ್ಣಾ ನದಿ ನೀರಾವರಿ ಕುರಿತು ನಮ್ಮ ಸಮುದಾಯದ ಲಿಂಗಾಯತ ಒಟ್ಟಾರೆ ಎಲ್ಲ ಲಿಂಗಾಯತ ಒಳಪಂಗ ರಾಜಕೀಯ ಪ್ರಯತ್ನ ಕುರಿತು ಸಾಮಾಜಿಕವಾಗಿ ರಾಜಕೀಯವಾಗಿ ಅವ್ರು ಏನೇ ತೀರ್ಮಾನ ತೆಗೆದುಕೊಂಡ್ರು ಆ ತೀರ್ಮಾನಕ್ಕೆ ಇಡೀ ನಮ್ಮ ಸಮಾಜ ಬದಲಾಗಿರುತ್ತೆ